ತುಂಬ ಚೆನ್ನಾಗಿದೆ ಅಲ್ವಾ ಈ ಸ್ಯಾರಿ ಕುಚ್ಚು? ಇದನ್ನು ನಾನು ತುಂಬ ಯೋಚನೆ ಮಾಡಿ ಯಾವ ಡಿಸೈನ್ ಹಾಕೋದು ಅಂತ ಹೇಳಿ ಆರಿಸಿ ತುಂಬ ಯೂಟ್ಯೂಬಲ್ಲೆಲ್ಲ ಸರ್ಚ್ ಮಾಡಿ ಹಾಕಿರೋ ಡಿಸೈನ್ ಇದು. Hi friends, welcome back to our channel. ನಾನು ನಿಮಗೊಂದು ತುಂಬ ಯೂಸ್ಫುಲ್ ಇನ್ಫಾರ್ಮೇಷನ್ ಇದು ಅಂತ ಅನ್ಕೋತೀನಿ. ಯಾಕಪ್ಪ ಅಂತಂದರೆ ತುಂಬ ಜನ ಸ್ಯಾರೀಸ್ ಕಲೆಕ್ಷನ್ ಮಾಡ್ಕೊಂಡಿರ್ತೀರಲ್ವ, ನಾನು ಯಾವ ಥರ ಸ್ಯಾರೀಸ್ಗೆ ಯಾವ ಥರ ಕುಚ್ಚಾಕಬೇಕು ಅಂತ ನೀವು ತುಂಬ ಕನ್ಫ್ಯೂಷನಲ್ಲಿರ್ತೀರ. ಹಾಗಾಗಿ ಒಂದೇ ಒಂದು ಸ್ಯಾರಿ ಕುಚ್ಚನ್ನ ನಾನು ನಿಮಗೆ ತೋರಿಸೋ ಮೂಲಕ ಮೈಸೂರು ಸಿಲ್ಕ್ ಸ್ಯಾರಿಗೆ ಯಾವ ಥರ ಸ್ಯಾರಿ ಕುಚ್ಚು ಹಾಕಿದ್ರೆ ತುಂಬ ಗ್ರ್ಯಾಂಡ್ ಲುಕ್ ಬರುತ್ತೆ, ತುಂಬ ಚೆನ್ನಾಗಿ ಕಾಣುತ್ತೆ ಅಂತ ಇವತ್ತು ನಾನು ನಿಮಗೆ ತೋರಿಸ್ತೀನಿ ಫ್ರೆಂಡ್ಸ್. ನೋಡಿ, ಇಲ್ಲಿ ಇದೆ ಸ್ಯಾರಿ. ನೀವು ಮೊನ್ನೆ ಹಾಕ್ಕೊಂಡಿದ್ದಾಗ ಈ ಸ್ಯಾರಿನ ನೋಡಿರ್ಬೋದು. ನೋಡಿ, ಈ ಸ್ಯಾರೀಸ್ಗೆ ಯಾವ ಥರ ನಾನು ಕುಚ್ಚ ಹಾಕಿ ನಾನೇ ಹಾಕಿರೋದು ಇದನ್ನು ಕುಚ್ಚನ್ನ. ನೋಡಿ ಇಲ್ಲಿ ಯಾವ ಥರ ಕಾಣಿಸ್ತಿದೆ ಅಂತ. ಒಂದು ನಿಮಿಷ ಫ್ರೆಂಡ್ಸ್. ನೋಡಿ, ತುಂಬ ಚೆನ್ನಾಗಿದೆ ಅಲ್ವಾ ಈ ಸ್ಯಾರಿ ಕುಚ್ಚು. ನನಗಂತೂ ಈ Saree Kuchu ತುಂಬ ಇಷ್ಟ ಆಯಿತು. ಮೈಸೂರು ಸಿಲ್ಕ್ ಸ್ಯಾರೀಸ್ಗೆ ಈ ಥರ ಕುಚ್ಚು ಹಾಕಿಸ್ಕೊಂಡ್ರೆ ತುಂಬ ಚೆನ್ನಾಗಿ ಕಾಣುತ್ತೆ ಫ್ರೆಂಡ್ಸ್. ನೋಡಿ, ಇದು ಉಲ್ಟ ಕಾಣಿಸುತ್ತೆ. ಇದು ಇಲ್ಲಿ ನೋಡಿ, ಇಲ್ಲಿ ಉಲ್ಟಾ ಇದು ನೋಡಿ, ಇದು ಸೀದಾ ಕಾಣಿಸುತ್ತೆ ಇದು. ನೋಡಿ ಎಷ್ಟು ಚೆನ್ನಾಗಿ, ತುಂಬ ಅಂದರೆ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ನನಗಂತೂ ಇಷ್ಟ ಆಯಿತು. ನಿಮ್ಗೆ ಇಷ್ಟ ಆಗುತ್ತೋ ಆಗಲ್ವೋ ಗೊತ್ತಿಲ್ಲ. ತುಂಬ ಸ್ಮಾಲ್ ಸ್ಮಾಲ್ ಡಿಸೈನ್ ಬಂದಿದೆ ಇದು. ನೋಡಿ, ಬೇಬಿ ಕುಚ್ಚು ಹಾಕಿ ತುಂಬ ಸೀರೆನ ಹಾಳು ಮಾಡ್ಕೊಳ್ಳೋದ್ಕಿಂತ ಈ ಮೈಸೂರು ಸಿಲ್ಕ್ ಸ್ಯಾರೀಸು ತುಂಬ ಸಾಫ್ಟಾಗಿರುತ್ತಲ್ವ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ. ನೋಡಿ, ಇಲ್ಲಿ 1 2 3 4 5 6 7 ಕುಚ್ಚು ಬಂದಿದೆ. ನೋಡಿ ಇಲ್ಲಿ 1 2 1, ನೋಡಿ ಫ್ರೆಂಡ್ಸ್, ಇಲ್ಲಿ 1 2 3 4 5 6 7, 7 ಕುಚ್ಚಿಗೆ ಒಂದು ಇದು ಹಾಕಿದ್ದೀನಿ. ನೋಡಿ, 1 2 3 4 5 6 7 ಕುಚ್ಚು ಬಂದಿದೆ. ಮತ್ತು ಒಂದು ಬೇಬಿ ಕುಚ್ಚು ಬಂದಿದೆ. ನೋಡಿ ಎಷ್ಟು ತುಂಬ ಚೆನ್ನಾಗಿ ಕಾಣಿಸ್ತಿದೆ. ನನಗಂತೂ ತುಂಬ ಅಂದರೆ ತುಂಬ ಇಷ್ಟ ಆಗೋಯ್ತು ಈ ಸ್ಯಾರಿ ಡಿಸೈನು.
ನಿಮಗೂ ನಿಮ್ಮ ಹತ್ರನೂ ರೇಷ್ಮೆ ಸೀರೆಸು ಅಂದರೆ ಮೈಸೂರು ಸಿಲ್ಕ್ ಸ್ಯಾರೀಸ್ಗೆ ಯಾರೂ ಸ್ಯಾರಿ ಕುಚ್ಚು ಹಾಕ್ಸಿಲ್ಲ ಅವರೆಲ್ಲ ಈ ಥರ ಸ್ಯಾರಿ ಕುಚ್ಚನ್ನ ಒಂದು ಸಲ ಟ್ರೈ ಮಾಡಿ ಫ್ರೆಂಡ್ಸ್, ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೋಡಿ, ನರ್ಗೆ ಪಲ್ಲು ನರ್ಗೆ ಹಿಡ್ದು ತೋರಿಸ್ತೀನಿ, ಎಷ್ಟು ತುಂಬ ಒಳ್ಳೆ ಡಿಸೈನ್ ಅಂದರೆ ಇದು ಸಖತ್ ಇಷ್ಟ. ಇದು ಈ ಸ್ಯಾರೀಸ್ಗೆ ನಾನೇ ಹಾಕ್ಕೊಂಡಿರೋದು. ಇದಕ್ಕೆ ನೀವು 3 ಕುಚ್ಚು ಮತ್ತು 3 ಕ್ರೋಶ ವರ್ಕ್ ಮಾಡಿಸಿದ್ರು ಚೆನ್ನಾಗಿ ಕಾಣುತ್ತೆ. ನೋಡಿ, ತುಂಬ ಚೆನ್ನಾಗಿದೆ ಅಲ್ವ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ. ನಾವು ಮೈಸೂರು ಸಿಲ್ಕ್ ಸ್ಯಾರೀಸ್ಗೆ ನೀವು ಹೇಳ್ತೀರಾ ಬೇಬಿ ಕುಚ್ಚು ಹಾಕಿದ್ರು ತುಂಬ ಚೆನ್ನಾಗಿ ಬರುತ್ತೆ ಅಂತ. ನಾವು ಮಡ್ಚಿಟ್ಟಾಗ ಬೇಬಿ ಕುಚ್ಚು ಹಾಕಿದಾಗ ಮಡ್ಚಿಟ್ಟಾಗ ಇದು ನೋಡಿ ಈ ಥರ ಫೋಲ್ಡ್ ಆಗಿಬಿಡುತ್ತೆ ಈ ಥರ. ಅವಾಗ ನಾವು ಎಲ್ಲಾರ ಹಾಕ್ಕೊಂಡಾದಾಗಲೂ ಚೆನ್ನಾಗಿ ಕಾಣಲ್ಲ ಅದು. ನೋಡಿ, ಈ ಥರ ಆದರೆ ನಾವು ಮಡ್ಚಿ ಈ ಥರ ಹಿಂಗೆ ನೋಡಿ ಹಿಂಗೆ ಮಡ್ಚಿಟ್ಟಿದ್ರು ನೋಡಿ ಏನಾದರೂ ಆಯಿತಾ? ಏನೂ ಆಗಲಿಲ್ಲ ಫ್ರೆಂಡ್ಸ್, ಅದು ಚೆನ್ನಾಗಿ ಕಾಣುತ್ತೆ. ನೋಡಿ ಎಷ್ಟು ಲುಕ್ ವೈಸ್ ಎಷ್ಟು ಚೆನ್ನಾಗಿದೆ ಅಂತ ತುಂಬ ಹತ್ತಿರದಿಂದ ತೋರಿಸ್ತೀನಿ ನೋಡಿ ಫ್ರೆಂಡ್ಸ್. ನಿಮ್ಮ ಹತ್ರ ಯಾರ ಹತ್ರನಾದರೂ ಈ ಮೈಸೂರು ಸಿಲ್ಕ್ ಸ್ಯಾರೀಸು ಕಲೆಕ್ಷನ್ ಎಲ್ಲರ ಹತ್ರನೂ ಇರುತ್ತೆ. ಈ ಥರ ಡಿಸೈನ್ ಒಂದ್ಸಲ ಟ್ರೈ ಮಾಡಿ. ನಿಮಗೆ ನಾನಿಲ್ಲಿ ತೋರಿಸೋದಕ್ಕಿಂತ ತುಂಬ ಚೆನ್ನಾಗಿರೋ ಒಳ್ಳೆ ಲುಕ್ ಕೊಡುತ್ತೆ ಈ ಮೈಸೂರು ಸಿಲ್ಕ್ ಸ್ಯಾರೀಸ್ಗೆ ಈ ಥರ ಕುಚ್ಚು. ನೋಡಿ, ಮತ್ತು ಇಲ್ಲಿ ತುಂಬ ದೊಡ್ಡ ಬೀಡ್ಸ್ ಬರಬಾರ್ದು, ತುಂಬ ದೊಡ್ಡ ಬೀಡ್ಸ್ ಬಂದರೆ ಚೆನ್ನಾಗಿ ಕಾಣಲ್ಲ. ಇಲ್ಲಿ ಇಷ್ಟಿಷ್ಟೇ ಚಿಕ್ಕ ಚಿಕ್ಕದ ಬೀಡ್ಸ್ ಬರಬೇಕು ಫ್ರೆಂಡ್ಸ್, ಆವಾಗ ಇದು ಚೆನ್ನಾಗಿ ಕಾಣುತ್ತೆ. ಮತ್ತು ಇಲ್ಲಿ ನೋಡಿ, ಇಲ್ಲಿ 1 2 3 4 5 6 7 ಕ್ರೋಶ ಕುಚ್ಚು ಬಂದಿದೆಯಲ್ಲ, ಈ 7 ಕ್ರೋಶ ಕುಚ್ಚು ನಡುವೆ ಒಂದು 5-5 ಕುಚ್ಚು ಹಾಕ್ಕೊಂಡ್ರು ಇಲ್ಲಿ 3 ಇಷ್ಟಕ್ಕೆ ಹಾಕ್ಕೊಂಡ್ರು ಚೆನ್ನಾಗಿ ಕಾಣುತ್ತೆ ಒಂದೊಂದು ಬೇಬಿ ಕುಚ್ಚನ್ನ. ಮತ್ತು ಈ ಬೀಡ್ಸ್ ಬಿಟ್ಟು ನೋಡಿ, ಈ ಬೀಡ್ಸ್ ಬಿಟ್ಟು ಇನ್ನೂ ಶೈನಿಂಗ್ ಬೀಡ್ಸು ಬರುತ್ತೆ, ಅದು ಹಾಕ್ಕೊಂಡ್ರು ಸಖತ್ ತುಂಬ ಲುಕ್ಕಲ್ಲಿ ತುಂಬ ಚೆನ್ನಾಗಿ ಕಾಣುತ್ತೆ ಫ್ರೆಂಡ್ಸ್.
ನೋಡಿ, ನನ್ನ ಹತ್ರ ಇದೇ ಥರ ಆರು ಮೈಸೂರು ಸಿಲ್ಕ್ ಸ್ಯಾರೀಸ್ ಇದ್ದಾವೆ. ಅದಕ್ಕೆಲ್ಲ ಸೇಮ್ ಇದು ಒಂದೇ ಪ್ಯಾಟ್ರನ್ ನಾನು ಕುಚ್ಚು ಹಾಕಿದ್ದೀನಿ. ನಿಮಗೂ ಇಷ್ಟ ಆಗ್ಬೋದು ಫ್ರೆಂಡ್ಸ್. ನೀವು ತುಂಬ ಯೂಟ್ಯೂಬಲ್ಲಿ ಸರ್ಚ್ ಮಾಡ್ತಾ ಇರ್ತೀರಲ್ವ, ಯಾವುದು ಸ್ಯಾರೀಸ್ಗೆ ಸೂಟ್ ಆಗುತ್ತೆ ಅಂತ. ಈ ಸ್ಯಾರೀಸ್ ಡಿಸೈನ್ನ ಒಮ್ಮೆ ಟ್ರೈ ಮಾಡಿ. ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣುತ್ತೆ ಇದು.
ನಾನು ಪೂಜೆ ಇಟ್ಟಿದ್ದೀನಿ.
ನೋಡಿ ಎಷ್ಟು ಒಳ್ಳೆ ಲುಕ್ ಇದೆ ಅಂತ. ನನಗಂತೂ ತುಂಬ ಇಷ್ಟ ಆಯಿತು ಫ್ರೆಂಡ್ಸ್. ಅದಕ್ಕೆ ನಿಮ್ಗೆ ಯಾರಿಗಾದ್ರೂ ಈ ಸ್ಯಾರಿ ಕುಚ್ಚು ಡಿಸೈನು ಹುಡುಕ್ತಾ ಇರೋರಿಗೆ ಯಾವ್ದು ಹಾಕಿಸ್ಕೋಬೇಕಪ್ಪ ಅಂತ ತುಂಬ ಸರ್ಚ್ ಮಾಡೋರು ಇರ್ತೀರ, ಅವ್ರಿಗೆಲ್ಲರಿಗೂ ಇದೊಂದು ಸ್ಮಾಲ್ ಸ್ಯಾರಿ ಕುಚ್ಚು ಡಿಸೈನು. ಇವಾಗೆಲ್ಲ ಜಾಸ್ತಿ ಮೈಸೂರು ಸಿಲ್ಕ್ ಸೀರೆ ಟ್ರೆಂಡಿಂಗಲ್ಲಿ ನಡೀತಾ ಇದೆ. ಹಾಗಾಗಿ ಇದೊಂದು ಸ್ಯಾರಿ ಕುಚ್ಚು ಡಿಸೈನ್ನ ಯಾಕೆ ಹಾಕಬಾರ್ದು ಅಂತೇಳಿ ನನ್ನ ಫ್ರೆಂಡು ತುಂಬ ಕೇಳಿದ್ಲು ನನ್ನ ಹತ್ರ, ಯಾವ ಥರ ಸ್ಯಾರಿ ಕುಚ್ಚು ಹಾಕಿದ್ರೆ ಚೆನ್ನಾಗಿ ಕಾಣುತ್ತೆ ಅಂತೇಳಿ ಒಂದು ಫೋಟೋನ ಸೆಂಡ್ ಮಾಡು ನಿನ್ನ ಹತ್ರ ಇರೋದನ್ನು ಅಂತ. ಹಾಗಾಗಿ ನನಗೂ ಒಂದು ಒಳ್ಳೆಯ ಐಡಿಯಾ ಬಂತು ಯೂಟ್ಯೂಬ್ಗೆ ಹಾಕೋಕ್ಕೆ. ನೀವೆಲ್ಲ ಸರ್ಚ್ ಮಾಡ್ತಾ ಇರ್ತೀರಲ್ವ, ಹಾಗಾಗಿ ಇದೊಂದು ಮೈಸೂರು ಸಿಲ್ಕ್ ಸ್ಯಾರೀಸ್ಗೆ ಯೂಸ್ ಆಗ್ಬೋದು ಕುಚ್ಚು ಅಂತ ಹೇಳಿ ಈ ಪ್ಯಾಟ್ರನ್ ಒಂದು ಕುಚ್ಚು ತೋರಿಸೋಣ ಅಂತ ಹೇಳಿ ತೋರಿಸ್ತಿದ್ದೀನಿ. ನೋಡಿ, ಉಲ್ಟಾ ಹಾಕಿದ್ರೂ ಚೆನ್ನಾಗಿ ಕಾಣುತ್ತೆ. ಇದು ನಾನೇ ನನ್ನ ಓನಾಗಿ ಸ್ಯಾರೀಸ್ಗೆಲ್ಲ ನಾನೇ Saree Kuchu ಡಿಸೈನ್ ಮಾಡ್ಕೊಂಡಿರೋದು. ಹೇಗಿದೆ ಅಂತ ಈ ಸ್ಯಾರಿ ಕುಚ್ಚು ಡಿಸೈನ್ ಹೇಳಿ ಫ್ರೆಂಡ್ಸ್. ನೋಡಿ, ಈ ಥರ ಸ್ಯಾರೀಸ್ ಸೆರಗನ್ನ ಈ ಥರ ಫೋಲ್ಡ್ ಮಾಡಿ ಇಟ್ಟಾಗ ಎಷ್ಟು ಎಲಿಗೆಂಟ್ ಲುಕ್ ಕಾಣಿಸ್ತಿದೆ ಅಂತ. ಹೇಗಿದೆ ಫ್ರೆಂಡ್ಸ್ ಈ Saree Kuchu? ನಿಮಗೆಲ್ಲ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ನಾನು ಹಾಕ್ಕೊಂಡಿರೋ ಸ್ಯಾರಿ ಕುಚ್ಚು ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋ ಮೂಲಕ ಸಪೋರ್ಟ್ ಮಾಡಿ ಫ್ರೆಂಡ್ಸ್.